ಮಡಿದು ಹಾಗೂ ಶಿವಬಸವ ಗುರುಗಳ ಪಾದವೃಂದಕ್ಕೆ ಹಣೆಮಡಿದು ಹಾಗೂ ಮೇಲೆ ಬಸವ ಮುರುಘಾ ರಾಜೇಂದ್ರ ಅವರ ಗುರುಗಳ ಪಾದವೃಂದಕ್ಕೆ ಹಣೆಮಡಿದು ಹಾಗೂ ಎಲ್ಲ ನನ್ನ ಗುರುಗಳಿಗೂ ಹಾಗೂ ನನ್ನ ಸಹಪಾಠಿಗಳು, ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಹಾಗೂ ಅಕ್ಕ ತಂಗಿಯರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಶರಣು ಶರಣಾರ್ಥಿ. ನಾ ಇಲ್ಲಿ 8ನೇ ಹಿಡ್ದು 10ನೇ ತನಕ ಏನು ಕಲ್ತೀನಿ ಅಂತ ನನ್ನ ಅನ್ಸಿಕೆ ಹೇಳಮಂತ ನಾ ಮ್ಯಾಲೆ ಬಂದೀನಿ. ನನ್ನ ಅನ್ಸಿಕೆ ಹೇಳ್ಬೇಕಂತ ನನಗೆ ಬಕ್ಕುಳ ಇಚ್ಛೆ ಅದ. ನಾ ಇಲ್ಲಿ 8ನೇ ಮೊಟ್ಟ ಮೊದಲಾಗಿ ಬಂದೀನಿ. ನನಗಿಲ್ಲಿ ಹೊರಗಿದ್ದಿನಾಗ ನನಗೂ ಈ ಸ್ಕೂಲ್ ಎಷ್ಟ್ ಮಸ್ತ್ ಅನ್ಸಿತ್ತು, ಅದ್ರಕ್ಕಿಂತ ಬಿ ಇಲ್ಲಿ ಬೆಸ್ಟ್ ಅದ. ಇಲ್ಲಿ ಬಂದು ಬರೋದಕ್ಕಿನ್ನ ಇಲ್ಲಿ ಬರಂಕಿನೇ ನೋಡಿ ಇಷ್ಟು ಸಂಸ್ಕಾರ, ಇಷ್ಟು ಇಲ್ಲಿ ಡೈಲಿ ಲಿಂಗ ಪೂಜೆ, ಎಲ್ಲ ಪ್ರಾರ್ಥನಾ, ಎಲ್ಲ ಅಪ್ಪವ್ರದ್ದು ಇಲ್ಲಿ ಇರ್ಬೇಕಂತ ನನಗೆ ಇಷ್ಟು ಆಸೆ ಇತ್ತು. ಹೇಗೋ ಮಾಡಿ ನಾ 8ನೇಗೆ ಬಂದು ಇಲ್ಲಿ ಅಡ್ಮಿಷನ್ ತೊಗೊಂಡು 8ನೇಗೆ ಇಲ್ಲಿ ಸಾಲಿ ಬಂದೀನಿ. 8ನೇ 10ನೇ ತನಕ ನಾ ಇಲ್ಲಿ ಬಕ್ಕು ಚಂದ ಸಂಸ್ಕಾರ ಕಲ್ತೀನಿ. ನಾ ಅಪ್ಪರ್ದು ಇಲ್ಲಿ ಸಾನ್ನಿಧ್ಯದಾಗ ಇದ್ದು ಬಕ್ಕು ಚಂದ ಸಂಸ್ಕಾರ ಕಲ್ತೀವಿ. ಇಲ್ಲಿ ಸಂಸ್ಕಾರ ಅಂದು ಬೀಜ ಹುಡ್ತ, ಬೀಜ ಹಚ್ತದ ಇಲ್ಲಿ ಒಂದು ಪೂರ್ತಿ ನಾವು ಅದು ಕಡಿ ತನಕ ಇರ್ತದ ನಾವು ಸಂಸ್ಕಾರ ಕಲ್ತಿಂದು. ಇಲ್ಲ ಎಷ್ಟೋ ತಪ್ಪು ಮಾಡೀನಿ ನಾ ಇಲ್ಲಿ, ಇಷ್ಟಂತ ಮಿತಿ ಮೀರಿ ತಪ್ಪು ಮಾಡೀನಿ. ನನಗೆ ಶರಣಪ್ಪರ ಸತಕ್ಕೆ ನನಗೆ ಕ್ಷಮಿಸರಿ. ಇಷ್ಟು ನಾ ದೊಡ್ಡ ತಪ್ಪು ಮಾಡೀನಿ, ಲೇಕಿನ್ ನನಗೆ ಎಲ್ಲ ಟೀಚರ್ಗಳು ನನಗೆ ಕ್ಷಮೆ ಕೋರಿ ಮತ್ತೊಂದು ಸರ್ತಿ ಇಲ್ಲಿ ಇಟ್ಕೊಂಡ್ಯಾರ. ನನ್ನ ತಪ್ಪೇ ಅಂತ ಲೆಕ್ಕಕ್ಕಿಲ್ಲ, ಅಂದ್ರೂ ಭೀ ನನಗೆ ಕ್ಷಮಿಸಿ ಸುಧಾರಿಸ್ತಾರೆ ಸುಧಾರಿಸ್ತಾರಂತ ಜೀವನದಾಗ ಕ್ಷಮೆ ಎಲ್ಲರೂ ಮಾಡ್ತಾರೆ, ಲೇಕಿನ್ ನಾವು ತಿದ್ದು ನಡೆಯೋದು ಬಕ್ಕುಳ್ ಮುಖ್ಯ. ಅಸಲಕ್ಕೆ ನಮಗೆ ತಿದ್ದು ನಡಿಬೇಕಂತ ನಂಗೆ ಶರಣಪ್ಪರು ಹೇಳಿ ನನಗೆ ತಿದ್ದು ನಡಿಬೇಕಂತ ಒಂದು ಪಾಠ ಹೇಳಿದ ಸಲಕ್ಕೆ ನಾ ಇನ್ನತಕ್ಕ ಯಾವ್ದು ಭೀ ಒಂದು ತಪ್ಪು ಮಾಡಿಲ್ಲ. ಸ್ಕೂಲಿಗೆ ಬಂದು ಬಕ್ಕುಳ್ ಖುಷಿ ಆಯಿತು. ಹಾಗೂ ಎಲ್ಲ ಟೀಚರಿಗೆ ನೋಡ್ಬಿ ಎಲ್ಲ ಅವ್ರ ಪಾಠ ಹೇಳೋದು ನನಗೆ ಬಕ್ಕುಳ್ ಇಷ್ಟ ಆಯಿತು. ನೋಡಿನೇನಿಲ್ಲ ಏನೋ ಇಂಥ ಸ್ಕೂಲಿಗೆ ಇನ್ನೊಂದು ಸರ್ತಿ ನನಗೆ ಇಲ್ಲಿ ಇನ್ನೊಂದು ಸರ್ತಿ ಕಲಿಬೇಕು ಅನಿಸ್ತದೆ. 8ನೇಕ ಲಾಸ್ಟ್ ಲಾಸ್ಟಿಗೆ ಇಂಡಿ ಬಿಟ್ಟು ಹೋಗ್ಬೇಕು ಅನಿಸ್ತದ. ನನ್ನ ಮನ್ಸು ಒಪ್ಪಲ್ ಹೊಂಟಿಲ್ಲ. ಈ ಅಪ್ಪರ ದರ್ಶನದಾಗ ಇಟ್ಟು ಇಷ್ಟು ಒಳ್ಳೆ ಚಂದ ಇದ್ದಿ. ನನ್ನ ಊರಾಗ ಭೀ ಅಂತಾರೆ ನನಗೆ, ಅಪ್ಪರ ಸಾನ್ನಿಧ್ಯದಾಗ ಇದ್ದಿ, ಎಟ್ ಮಸ್ತ್ ಇದ್ದೀನಿ, ಇಷ್ಟು ಸಂಸ್ಕಾರ ಕಲ್ಸಾರ ಅಪ್ಪರು, ನಂಬಲ್ಲಿ ಭೀ ಹಚ್ಚಮಂತ ಹುಡುಗರು ಬಕ್ಕುಳು ಅಂತಾರೆ, ನಾವು ಭೀ ಹಚ್ತೀವಿ ಎಲ್ಲರೂ ಹೇಳೋರು ಅಂತಂದರು. ಇಲ್ಲ ಅಪ್ಪರ ಸಂಸ್ಕಾರ, ಅಪ್ಪರ್ದಲ್ಲಿ ಇಲ್ಲಿ ಸಾನ್ನಿಧ್ಯಾಗ ಇದ್ದು ನನಗೆ ಇಷ್ಟು ಖುಷಿ ಅನ್ನಿಸ್ತು. ನಾ ಇನ್ನ ನಾ ರಿಸಲ್ಟ್ ತೆಗಿತೀನಿ ಇಲ್ಲೇನೋ ನನಗೆ ಅನಿಸುತ್ತೆ, ನಾ ಔಟ್ ಆಫ್ ಹೊಡಿತೀನಿ ರಿಸಲ್ಟ್ದಾಗ ನಾ ಇಲ್ಲಿ ಅಪ್ಪರ ಬಲ್ಲಿ ಇದ್ದನ. ಇಲ್ಲ ನಾ LKG ಹಿಡ್ದು ಕಲ್ತಿಲ್ಲ ಅಂತ ನನಗೆ ಆಟ ಕಲ್ತಿಲ್ಲ ಅಂತ ನನಗೆ ಜರ ಒಂದು ಕೊರಗದ. ನಾ ಇಲ್ಲಿ ಕಲಿಬೇಕಿದ್ದಿತ್ತು LKG ಹಿಡ್ದು, ಲೇಕಿನ್ ಅಂದ್ರೆ ಭೀ 8ನೇ ಹಿಡ್ದು 10ನೇ ತನಕ ಕಲ್ತಿಲ್ಲ. ನನಗೆ ಪೂರ್ತಿ ಪ್ರೈಮರಿ ಹಿಡ್ದು ಹೈಸ್ಕೂಲ್ ತನಕ ಟೀಚರ್ ಇಷ್ಟು ಚಂದ ನೋಡ್ಯಾರ. ಪೂರ್ತಿ ನನಗೆ ಅವ್ರ ಸ್ವಂತ ಟೀಚರ್ ಅಂದ್ರೆ ನಮಗೆ ಪೂರ್ತಿ ನಮ್ಮ ಪ್ರೀತಿ ಎಲ್ಲ ತೋರ್ಯಾರ, ನಮ್ಮ ಮೇಲೆ ಬಕ್ಕು ಚಂದ ನೋಡ್ಯಾರ. ನನಗೆ ರಿಯಲ್ ಅಂತೀನಿ, 8ನೇ ಹಿಡ್ದು ಬಂದಿಲ್ಲ, ಲೇಕಿನ್ ನಾವು ಪೂರ್ತಿ LKG ಹಿಡ್ದು 10ನೇ ತನಕ ಯಾರು ಟೀಚರ್ ಕಲಿಸ್ತಾರೋ ಅವರೆಲ್ಲ ನಾವು ಬಕ್ಕು ಚಂದ ಕಲ್ಸ್ಯಾರ ಮತ್ತು ಕಲ್ಸಿನಿ ಅಂತ ಹೇಳ್ತೀನಿ. ಮತ್ತು ಅವ್ರು ನನಗೆ ಬಕ್ಕು ಚಂದ ನೋಡ್ಯಾರ. ಅಪ್ಪರ್ ಭೀ ಇಲ್ಲಿ ಬಕ್ಕು ಚಂದ ಸಂಸ್ಕಾರ ಭೀ ಕೊಟ್ಟಾರ. ನಾ ಇನ್ನ ತಕ ಕಡಿ ತಕ ಮರೆಯಲ್ಲ ಈ ಸ್ಕೂಲಿಗೆ ಅಂದ್ ಭೀ.
ಹೈಸ್ಕೂಲ್ ಟೀಚರ್ ಬಿ ನಾ ಬಕ್ಕುಳ್ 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 ಚಂದ ಕಲ್ಸಾರ. ಅವ್ರು ಬಿ ನಾ ಎಷ್ಟೋ ತಪ್ಪು ಮಾಡೀನಿ. ಟೀಚರಿಗೆ ನಾ ಎದುರು ಮಾತಾಡೀನಿ, ಅಪ್ಪರು ಬಿ ನನಗೆ ಕ್ಷಮಿಸ್ಯಾರ. ಟೀಚರ್ಗೆ ಎಲ್ಲರಿಗೆ ನಾ ಇಲ್ಲಿ ಸ್ಟೇಜ್ ಮೇಲೆ ನಾನು ಸಾರಿ ಕೇಳ್ಬೇಕಂತ ಬಕ್ಕುಳ್ ಇಚ್ಛೆ ಅದ. ಟೀಚರ್ಸ್ ಎಲ್ಲರಿಗೆ ನಿಮಗೆ ಸಾರಿ, ನಾ ಏನು ತಪ್ಪು ಮಾಡೀನಿ ಅದು ತಿದ್ಕೋತೀನಿ ರೀ. ಮುಂದೆ ಜೀವನದಾಗ ಒಂದು ಪಾಠ ಕಲಿಬೇಕಂತ ನನಗೆ ಬಕ್ಕುಳ್ ಇಚ್ಛೆ ಅದ ರೀ ಟೀಚರ್ಸ್. ನಾ ಒಂದು ಎಕ್ಸ್ಪೆಕ್ಟ್ ಮಾಡಲ್ಲ. ನನಗೆ ಕೋಪ ಜಾಸ್ತಿ ಆದ್ರೂ ನಾ ಯಾವ್ದನ ಟೀಚರ್ ಏನ ಅಂದ್ರೆ ಸಡನ್ಲಿ ನಂಗೆ ಸಿಟ್ಟಿ ಬರ್ತದೆ. ಮಾದೇವ್ ಸರ್ ಹಿಂಗೆ ಬಕ್ಕುಳೆ ಸರ್, ಟೀಚರ್ ಸರ್ಗಳನ್ನ ಎಲ್ಲರೂ ನಿಗ್ರೇಡಿನ, ಇಲ್ಲ ಅಂತಿಲ್ಲ. ಪೂರ್ತಿನ ಎಲ್ಲ ಮಾತಾಡ್ಲಿಕ್ಕೆ ನಂಗೆ ಸಿಟ್ಟು ಬರ್ತದೆ ಆ ಟೈಮಿಗೆ. ಲಾಸ್ಟಿಗೆ ಅನ್ಸುತ್ತೆ ಟೀಚರ್ ಎತ್ರ ನಿಗ್ರಾಡ್ದ, ಅವರೇ ನಮಗೆಲ್ಲ ಕಲಿಸ್ತಾರ, ಅವ್ರನ್ನ ಯಾಕೆ ನಿಗ್ರಾಡ್ಬೇಕು ಅಂತ ಬಕ್ಕುಳ್ತಿದ್ದೀನಿ. ಬಾಬ್ ಸರ್ ನನಗೆ ಎಷ್ಟೋ ಸರ್ತಿ ಚಾನ್ಸ್ ಕೊಟ್ಟು ಅವ್ರು ನನಗೆ ಪ್ರೀತಿಯಿಂದ ಕರ್ದು ನಾ ಎಷ್ಟೋ ತಪ್ಪು ಮಾಡೀನಿ, ಮುಂದೆ ತಪ್ಪು ಮಾಡಿಲ್ಲ. ಲೇಕಿನ್ ನನಗೆ ಸೈಡಿಗೆ ಒಯ್ದು ಹಿಂಗೆ ಮಾಡ್ಬಾರ್ದವ, ಹಿಂಗಿರು, ನಿಮ್ಮ ತಾಯಿದೆಲ್ಲ ಪರಿಸ್ಥಿತಿ ಅದ, ನೀವು ಬಡತನದಾಗ ಇದ್ದೀರಿ, ಎಲ್ಲ ನಿಮ್ದು ಪೂರ್ತಿ ನಿಮ್ಮ ತಾಯಿ ನಿನಗೆ ಒಬ್ಬಕ್ಕೆ ನೋಡ್ತಾಳೆ ನಿನಗಂತ ಇಷ್ಟು ದಿವಸ ನಂಗೆ ಸರ್ ಹೇಳೋ ಪರಿ ಪ್ರತಿಯೊಂದು ಕ್ಷಣ ಹೇಳೋದಕ್ಕೆ ಬಂದು ರೂಮಿನಾಗ ಅತ್ತೀನಿ. ಸರ್ ನನಗೆ ಈಟ್ ಚಂದ ಹೇಳ್ತಿದ್ರು, ನಾ ಥಿಂಕ್ ಮಾಡ್ಕೊಂಡು ನಮ್ಮ ತಾಯಿ ಬಲ್ಲಿ ಇದ್ದಿನ, ಇಷ್ಟು ಚಂದ ನನ್ನ ತಾಯಿ ಇಲ್ಲಿ ಸಾಲಿ ಹಾಕ್ಯಾರ ಸ್ಕೂಲಿಗೆ, ನಾ ಪಾರ್ ಏನ ಕಲಿತಂತ ನಾ ಆಗೋ ಮಾಡೀನಿ. ಲೇಕಿನ್ ಸರ್ ಒಂದೊಂದು ಮಾತು ಹೇಳಿದ್ರೆ ನನಗೆ ಇಷ್ಟು ಚುರುಕು ಅನಿಸ್ತು, ಪೂರ್ತಿ ನನಗೆ ಮೈಯೆಲ್ಲ ರೋಮಾಂಚನ ಹಿಡ್ದು ನನಗೆ ಅಳು ಬಂದಿತ್ತು. ಸರ್ ನನಗೆ ಇಷ್ಟು ಸರ್ತಿ ಕ್ಷಮಿಸ್ಯಾರ, ನಾ ಸರಿಗೆ ನಾ ಎಷ್ಟು ಧನ್ಯವಾದ ಹೇಳೋದು ಕಮ್ಮಿ ಅದ, ಮತ್ತು ಈ ಮಠಕ್ಕೆ ನಾ ಎಷ್ಟು ಬಿ ಧನ್ಯವಾದ ಹೇಳೋದು ಕಮ್ಮಿ ಅದ. ನನಗೆ ಇಷ್ಟು ಮಸ್ತ್ ಸಂಸ್ಕಾರ ಕಲ್ಸಾರ, ನಾ ಈ ಸಾಲಿ ಜೀವನ ತಕ ಮರೆಯಲ್ಲ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಓಂ ಶ್ರೀ ಗುರು ಬಸವ.
ತಮ್ಮ ಸುಂದರವಾದ ಅನಿಸಿಕೆಗಳನ್ನು ಹೇಳಿರುವ ಶಿವಕುಮಾರ್ ದಾಸ್‌ಗೆ ಧನ್ಯವಾದಗಳು. ಮುಂದಿನ ತಂಗಿ, ನೆಕ್ಸ್ಟ್ ವಿಶ್ವ ತಂದೆ ಮಾಣಿಕ್ರಾವ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಪ್ರಥಮ ಬಾರಿಗೆ ಧರ್ಮಪಿತ ವಿಶ್ವಗುರು ಬಸವಣ್ಣನವರನ್ನು ಎನ್ನ ಹೃದಯ ಕಮಲದಲ್ಲಿ ಧ್ಯಾನಿಸುತ್ತಾ, ಅದೇ ರೀತಿ ಕಲ್ಯಾಣ ನಾಡಿನಲ್ಲಿ ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಎನ್ನ ಹೃದಯ ಕಮಲದಲ್ಲಿ ಧ್ಯಾನಿಸುತ್ತಾ, ಅವರ ಹೆಜ್ಜೆ ಮೇಲೆ ಹೆಜ್ಜೆನಿಟ್ಟು ಸಾಧನೆ ಜೊತೆಗೆ ಬೋಧನೆಯನ್ನು ಮುಂದುವರಿಸಿಕೊಂಡು ಬರುತ್ತಿರುವಂತಹ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಹೆಣೆಮುಡಿದು, ಶ್ರೀಮಠದ ನೂತನ ಪೀಠಾಧಿಪತಿಗಳಾದಂತಹ ಗುರುಬಸವ ಪಟ್ಟದೇವರ ಪಾದಗಳಿಗೆ ಹೆಣೆಮುಡಿದು, ಈ ಮುಸ್ಸಂಜೆಯ ಬೀಳ್ಕೊಡುಗೆ ಸಮಾರಂಭದಲ್ಲಿ ಆಗಮಿಸಿರುವಂತಹ ಎಲ್ಲ ಪರಮ ಪೂಜ್ಯರಿಗೂ ಹಾಗೂ ಶಿಕ್ಷಕ ವೃಂದದವರಿಗೂ, ನನ್ನ ಸಹೋದರ ಸಹೋದರಿಯರಿಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾ ಇಲ್ಲಿ ಐದನೇಗೆ ಬಂದಿದ. ಐದನೇಗೆ ಬಂದು ನನಗೆ ಹಿಂದಿ ಅ, ಆ, ಇ, ಈ, ಉ ತನ ಬರ್ತು.
ಊ ತನ ಬರ್ತಿವು. ನಾ ಬಹು ಬೇಗನೆ ಹಿಂದಿ ಕಲ್ತಿದ್ದೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ನಾನು ಹಿಂದಿ ಕಲಿಬೇಕಂಬುದು ಛಲ ನನಗೆ ಭಾಳ ಅಂದ್ರೆ ಭಾಳ ಇತ್ತು. ಆಗ ಒಂದು ಕಾಪಿ ಮಾಡ್ಲಕ್ಕೆ ಹಚ್ಚಿರು. ಬಹು ಬೇಗನೆ ಅಂದ್ರೆ 2 ವೀಕಲ್ಲಿ ನಾನು ಹಿಂದಿ ಕಲ್ತಿದ್ದೆ. ಅದಾದ್ಮೇಲೆ ಕನ್ನಡನೂ ಅಷ್ಟಕ್ಕಷ್ಟೇ ಓದ್ಲಕ್ಕೆ ಬರ್ತಿತ್ತು. ಇಲ್ಲಿ ಬಂದು ಕನ್ನಡ ಓದೋದನ್ನು ಸುಧಾರಿಸ್ಕೊಂಡಿದ್ದೆ. ಹೈಸ್ಕೂಲ್ ಬಂದ ನಂತರ ಇಂಗ್ಲೀಷ್ ನನಗೆ ಅಷ್ಟು ಬರ್ತಿದ್ದಿಲ್ಲ. ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಭಾಳ ಅಂದ್ರೆ ಭಾಳ ಇದ್ದವು. ಇನ್ನೂ ಅವ, ಸ್ವಲ್ಪ ತಿದ್ಕೊಂಡಿನಿ. ಇಂಗ್ಲೀಷ್ನು ಸರಿಯಾಗಿ ಕಲ್ತೀನಿ. ಇವಾಗ ನಾ 10ನೇ ಇದ್ದಿದ್ದ. 10ನೇದಾಗೂ ಭಾಳ ತಪ್ಪು ಮಾಡಿದ್ದ. ಆದ್ರೂ ಭೀ ಪರಮ ಪೂಜ್ಯರು ನನ್ನ ತಪ್ಪುಗಳನ್ನು ಕ್ಷಮಿಸ್ಯಾರ. ನನಗೆ ಒಂದು ಮಂತ್ ಆರಾಮಿರಲಿಲ್ಲ. ಆವಾಗ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಿಗೆ ಒಯ್ದರು ಇಲ್ಲಿನ ಶಿಕ್ಷಕ ವೃಂದದವರು. ಅಲ್ಲಿ ವೈದ್ಯರು ಹಿಡಿತಾ ಇರಲಿಲ್ಲ ನನ್ನನ್ನು. ಆವಾಗ ಪರಮ ಪೂಜ್ಯರಿಗೆ ಇಮಿಡಿಯೇಟ್ ಆಗಿ ಶಿಕ್ಷಕರು ಕಾಲ್ ಮಾಡಿದ್ರು, ಈ ಥರ ಆಗ್ಯದ್ರಿ ಹುಡುಗಗ, ಅಲ್ಲಿ ಡಾಕ್ಟರ್ ಹಿಡಲ್ ಹೊಂಟಾರ ಅಂತ. ಆಗ ಪರಮ ಪೂಜ್ಯರು ಇಮಿಡಿಯೇಟ್ ಆಗಿ ಹೇಳಿದ್ರು, BK ಬಳತೆ ಹಾಸ್ಪಿಟಲ್ಗೆ ಹೋಗ್ರಿ, ಅಲ್ಲಿ ನಾನು ಹೇಳ್ತೀನಿ ಅಂತ ಕಾಲ್ ಮಾಡಿ ಹೇಳಿದ್ರು. ಅವರು ಸರಿಯಾಗಿ ಚಿಕಿತ್ಸೆ ನೀಡಿ ನಾನು ಊರಿಗೆ ಹೋದ. ಆನಂತರ ಅಲ್ಲಿ ಇನ್ನೊಂದು ಸ್ವಲ್ಪ ಮೆಡಿಸನ್ ಅದನ್ನು ತಗೊಂಡ. ಪರಮ ಪೂಜ್ಯರು ಭೀ ಕಾಲ್ ಮಾಡಿ, ಇವಾಗ ಹೆಂಗಿದ್ದಿ ಬೇಟ, ಈಗ ಹೆಂಗೆ ಅನಿಸ್ಲತ್ತ ನಿನಗೆ ಅಂತೆಲ್ಲ ವಿಚಾರಗಳು ಕೇಳ್ತಾ ಇದ್ರು. ನಂತರ ಮನೆಗೆ ಬಂದರು. ಮನೆಗೆ ಬಂದಾಗೂ ನೀ ಹೆಂಗಿದ್ದಿ, ಇವಾಗ ನಿನಗೆ ಹೆಂಗೆ ಅನಿಸ್ಲತ್ತದ, ಮತ್ತು ನೀ ಈಗ ಹಿರೇಮಠದಾಗ ಬಂದೆ ಅಭ್ಯಾಸ ಮಾಡರಲ್ಲತ್ತದೆ, ಬೀದರ್ ಮಠದಾಗೂ, ಬೀದರ್ದಾಗೂ ಒಂದು ಅಪ್ಪೂರ್ ಸಂಸ್ಥಾನದ ಸ್ಕೂಲ್ ಅದ, ಅಲ್ಲಿ ಅಭ್ಯಾಸ ಮಾಡ್ತಿ ನೋಡು ಅಂತಂದ್ರೆ, ಇಲ್ಲ ರೀ ಅಪ್ಪವ್ರೆ, ನಾನು ಇಲ್ಲೇ ಮಾಡ್ತೀನಿ ಅಂತ ಹೇಳ್ದ. ಕಾರಣ ಇಲ್ಲಿಂದು ಸಂಸ್ಕಾರ ಭಾಳ ಚಂದದ. ಮಸ್ಕಿನಲ್ಲಿ 5 ಗಂಟೆಗೆ ಏಳಬೇಕು. ಆನಂತರ ನಮ್ಮದು ದಿನಚರಿ ಮುಗಿಸ್ಕೊಂಡು ಲಿಂಗ ಪೂಜೆ ಅದನ್ನು ಮಾಡ್ಕೋಬೇಕು. ಲಿಂಗ ಪೂಜೆ ಅದನ್ನು ಇವಾಗಿನ ಜನ್ರೇಷನ್ದಾಗ ಭಾಳ ಕಮ್ಮಿ, ಲಿಂಗ ಪೂಜೆ ಮತ್ತು ಸಾಮೂಹಿಕ ಪ್ರಾರ್ಥನೆ ಮಾಡೋದು. ಅದರಲ್ಲಿ ಈ ಮಠದಲ್ಲಿ ಮಾಡ್ತಿರೋದು ಭಾಳ ದೊಡ್ಡ ಸಂಸ್ಕಾರ. ಈ ಸಂಸ್ಕಾರನ ನಾ ಲೈಫ್ ಲಾಂಗ್ ಅಳವಡಿಸ್ಕೋತ ಇನ್ನೊಂದು ಜನ್ಮ ಅಂತಿದ್ರೆ ನಾನು ಇಲ್ಲೇ ಹುಟ್ಟಿ ಇಲ್ಲೇ ಸ್ಕೂಲಲ್ಲಿ ಕಲಿಬೇಕು ಅನ್ಕೊಳತ್ತಿದ್ದ. ಧನ್ಯವಾದಗಳು.
ತನ್ನ ಅನಿಸಿಕೆಗಳನ್ನು ಹೇಳಿದ ವಿಶ್ವ ಮಾಣಿಕ ಅವರಿಗೆ ಧನ್ಯವಾದಗಳು. ಮುಂದೆ ಅನ್ನಪೂರ್ಣ ತಂದೆ ಅಶೋಕ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮವಾಗಿ ನಮ್ಮ ಆರಾಧ್ಯ ದೇವರಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ನನ್ನ ಮನದಾಳದಲ್ಲಿ ನೆನೆಯುತ್ತಾ ಹಾಗೂ ಡಾಕ್ಟರ್ ಬಸವಲಿಂಗ ಪಟ್ಟದೇವರನ್ನ ನೆನೆಯುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಪಾದವೃಂದಕ್ಕೆ ಹಣೆಮಣೆದು ಹಾಗೂ ಎಲ್ಲ ಗುರುಗಳ ಪಾದವೃಂದಕ್ಕೆ ಹಣೆಮಣೆದು, ಗೌರವಾನ್ವಿತ ಪ್ರಧಾನ ಗುರುಗಳೇ, ಶಿಕ್ಷಕರೇ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಿಗೆ ನಿಮ್ಮೆಲ್ಲರಿಗೂ ಶುಭೋದಯ. ನಾನು 10ನೇ ತರಗತಿಯ ವಿದ್ಯಾರ್ಥಿನಿ ಅನ್ನಪೂರ್ಣ. ಈ ಒಂದು ಬೀಳ್ಕೊಡುಗೆ ಸಂದರ್ಭದಲ್ಲಿ ನನ್ನ ಅನಿಸಿಕೆ, ಅಭಿಪ್ರಾಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ನಾನು ಈ ಶಾಲೆಯಲ್ಲಿ LKGಯಿಂದ 10ನೇ ತರಗತಿಯವರೆಗೆ ಒಟ್ಟು 12 ವರ್ಷಗಳ ಕಾಲ ಅಭ್ಯಾಸ ಮಾಡುತ್ತಾ ಎಲ್ಲ ಗುರುಗಳ ಪ್ರೀತಿಗೆ ಪಾತ್ರನಾಗಿದ್ದೇನೆ ಎಂದು ಭಾವಿಸುತ್ತೇನೆ. ನಾವು ಈ ಶಾಲೆಯಲ್ಲಿ ಕಳೆದ ದಿನಗಳು ಮತ್ತು ಗೆಳೆಯರ ಜೊತೆಗೆ ಆಟವಾಡಿದ ಕ್ಷಣಗಳು ನಮಗೆ ಮರೆಯದ ನೆನಪಿನ ಬುತ್ತಿಯಾಗಿ ಉಳಿದಿರುತ್ತದೆ. ಕೇವಲ ಮಣ್ಣಿನ ಮುದ್ದೆಗಳಾಗಿ ಬರುವ ಎಲ್ಲ ವಿದ್ಯಾರ್ಥಿಗಳನ್ನು ಸಮಾನ ಮನಸ್ಥಿತಿಯಿಂದ ಸ್ವೀಕರಿಸಿ, ತಿದ್ದಿ ತೀಡಿ ಬುದ್ಧಿ ಹೇಳಿ ಒಂದು ಸುಂದರ ಮೂರ್ತಿಯನ್ನಾಗಿಸಿದ ಕೀರ್ತಿ ನಮ್ಮೆಲ್ಲ ಶಿಕ್ಷಕರಿಗೆ ದೊರೆಯುತ್ತದೆ. ಮುಂದೆ ಗುರಿ ಇರಿಸಿಕೊಳ್ಳಿ, ನಿಮ್ಮ ಹಿಂದೆ ನಾವಿದ್ದೇವೆ. ಶಿಕ್ಷಣವು ಹುಲಿಯ ಹಾಲಿದ್ದಂತೆ, ಕುಡಿದವರು ಘರ್ಷಿಸಲೇಬೇಕು. ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಆಯುಧ ಎಂದರೆ ಶಿಕ್ಷಣ. ಶಿಕ್ಷಣದಿಂದ ಮಾತ್ರ ಸಾಧ್ಯ. ಅದು ಯಾರು ಕದಿಯದ ಸಂಪತ್ತನ್ನು ಗಳಿಸಲು. ಮುಗ್ಧ ಮನಸ್ಸುಗಳಲ್ಲಿ ಅಕ್ಷರವನ್ನು ಬಿತ್ತಿ ಮಕ್ಕಳ ಭವಿಷ್ಯಕ್ಕೆ ಬೆಳಕನ್ನು ಚೆಲ್ಲುವ ಏಕೈಕ ಶಿಲ್ಪಿಗಳೆಂದರೆ ನಮ್ಮ ಶಿಕ್ಷಕರು. ನಾವುಗಳು ಈ ಶಾಲೆಯಲ್ಲಿ ಮಾಡಿದ ಕಪಿಚೇಷ್ಟೆಗಳಿಗೆ ಪಾರವೇ ಇಲ್ಲ. ನಮ್ಮೆಲ್ಲ ಚೇಷ್ಟೆಗಳನ್ನು ಸಹಿಸಿಕೊಂಡು ತಿದ್ದಿ ಬುದ್ಧಿ ಹೇಳಿದ ಹಾಗೂ ನಮ್ಮನ್ನು ಸರಿದಾರಿಯಲ್ಲಿ ನಡೆಯುವಂತೆ ಮಾಡಿದ ನನ್ನ ಎಲ್ಲ ಗುರುವೃಂದಕ್ಕೆ ನಾನು ಋಣಿಯಾಗಿರುತ್ತೇನೆ. ಕಳೆದು ಹೋಗಿದ್ದ, ನಾನೊಂದು ಕವನ ಹೇಳ್ತೀನಿ ಎಲ್ಲ ಶಿಕ್ಷಕರ ಮೇಲೆ. ಕಳೆದು ಹೋಗಿದ್ದಕ್ಕೆ ಕೊರಗಬೇಡ, ಗಳಿಸುವಾಗ ಮರೆಯಬೇಡ ಎಂದು ತಿಳಿ ಹೇಳಿದ ಗಣಿತ ಗುರುಗಳಿಗೆ ನನ್ನ ವಂದನೆಗಳು. ಇತಿಹಾಸವನ್ನು ತಿಳಿಯದವನು ಇತಿಹಾಸ ಸೃಷ್ಟಿಸಲಾರನು ಮಕ್ಕಳೇ ಎಂದು ತಿಳುವಳಿಕೆ ನೀಡಿದ ಸಮಾಜ ಶಿಕ್ಷಕರಿಗೆ ನನ್ನ ವಂದನೆಗಳು. ನಮ್ಮ ಭಾಷೆಯನ್ನು ಪ್ರೀತಿಸು, ಬೇರೆ ಭಾಷೆಯನ್ನು ಗೌರವಿಸು ಎಂದು ಹೇಳಿಕೊಟ್ಟ ನಮ್ಮ ಇಂಗ್ಲಿಷ್ ಶಿಕ್ಷಕರಿಗೆ ವಂದನೆಗಳು. ಕಾಗುಣಿತ ತಪ್ಪಾಯಿತು ಅಂತ ಹತ್ತಾರು ಸಾರಿ ತಿದ್ದಿ ಅದನ್ನೇ ಬರೆಸಿ ಅಕ್ಷರ ದುಂಡಾಗುವಂತೆ ಮಾಡಿದ ಹಿಂದಿ ಮತ್ತು ಕನ್ನಡ ಶಿಕ್ಷಕರಿಗೆ ನನ್ನ ವಂದನೆಗಳು.
ಮೇಲೆ ಏರಿದ್ದು ಕೆಳಗೆ ಇಳಿಯಲೇಬೇಕು. ಗುರುತ್ವಾಕರ್ಷಣೆ ಅಷ್ಟೇ ಅಲ್ಲ, ಜೀವನದ ನಿಯಮವೂ ಹೌದು ಎಂದು ಬುದ್ಧಿ ಹೇಳಿದ ವಿಜ್ಞಾನ ಶಿಕ್ಷಕರಿಗೆ ನನ್ನ ವಂದನೆಗಳು. ತಪ್ಪು ಮಾಡಿದಾಗ ದಂಡಿಸಿ ದೇಹ ಗಟ್ಟಿ ಮಾಡಿದ ದೈಹಿಕ PT ಶಿಕ್ಷಕರಿಗೆ ನನ್ನ ವಂದನೆಗಳು. ತಂದೆಯ ಕೋಪ ದಾರಿ ತೋರಿಸುತ್ತದೆ, ತಾಯಿಯ ಕೋಪ ಹೊಟ್ಟೆ ತುಂಬಿಸುತ್ತದೆ, ಗುರುವಿನ ಕೋಪ ವಿದ್ಯೆ ಕಲಿಸುತ್ತದೆ, ಶತ್ರುವಿನ ಕೋಪ ಚಾಣಾಕ್ಷತೆಯನ್ನು ಕಲಿಸುತ್ತದೆ ಎಂಬ ಮಾತಿನಂತೆ ನಿಮ್ಮೆಲ್ಲರ ಮಾರ್ಗದರ್ಶನದಂತೆ ನಡೆಯುತ್ತಾ ಉತ್ತಮ ಅಂಕಗಳನ್ನು ಗಳಿಸಲು ಶ್ರಮಿಸುತ್ತೇವೆ ಎಂದು ಹೇಳುತ್ತಾ, ನಮ್ಮೆಲ್ಲ ಕಪಿಚೇಷ್ಟೆಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಮನ್ನಿಸಬೇಕಾಗಿ ಎಂದು ವಿನಂತಿಸಿಕೊಳ್ಳುತ್ತೇನೆ. ನನ್ನ ಎರಡು ಅನಿಸಿಕೆಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟ ನನ್ನ ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳು. ಶರಣು ಶರಣಾರ್ಥಿ.
ಅತ್ಯಂತ ಸೊಗಸಾಗಿ ಮತ್ತು ಸುಂದರವಾಗಿ ತಮ್ಮ ಅನಿಸಿಕೆಗಳನ್ನು ಹೇಳಿದ ಅನ್ನಪೂರ್ಣ ಅಶೋಕ್ಗೆ ಧನ್ಯವಾದಗಳು. ನೆಕ್ಸ್ಟ್ ಶ್ವೇತಾ ತಂದೆ ಗೋಪಿಚಂದ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಈ ವೇದಿಕೆ ಮೇಲೆ ಆಸೀನಾಗಿರುವ ಮುಖ್ಯ ಅಧ್ಯಕ್ಷರು, ಪೂಜ್ಯ ಅಪ್ಪಾಜಿಗರು, ಶಿಕ್ಷಕರು ಹಾಗೂ ನನ್ನ ಸಹಿತ ಬಳಗವೆಲ್ಲರಿಗೂ ಶರಣು ಶರಣಾರ್ಥಿ. ಗೆಳೆತನ ಉವಾಲೆ ತೇನಾಡು ಶಿಕ್ಷಕ ಅನುಭವ ಮಾತನ್ನು ಕೇಳಿ ಸಾವಿರ ನೆನಪನ್ನು ಗುಂಪನ್ನು ಕಟ್ಟಿಸಿ ತೋಸುವ ಮನಸ್ಸುವ ಮೋಗುವ ಅರಳಿಸಿ ಮತ್ತೆ ನಿಷ್ಪರ್ಶನ ಕಣ್ಣಿಂತನಿ ಕಣ್ಣಿನೊಂದಿಗೆ ಹಿಂದಿನ ನೆನಪುಗಳನ್ನು ಹೊತ್ತು ತಂದಿದೆ ಈ ಬೆಳಗುಡುಗೆ. ಪೂಜ್ಯ ಗುರುಗಳಿಗೆ ವಂದಿಸುತ್ತಾ ಈ ಒಂದು ಸಮಾರಂಭದಲ್ಲಿ ನನ್ನ ಅನಿಸಿಕೆಗಳನ್ನು ನಿಮ್ಮೆಂದಿಗೂ ಎಂದು ಹೇಳುತ್ತೇನೆ. ಒಂದು ಕ್ಷಣವನ್ನು ನಿಮ್ಮೆಲ್ಲರೂ ನೋಡಿ ನನ್ನಗೂ ಬಿಟ್ಟು ಹೋಗುತ್ತೇನೆ ಎನ್ನುವ ಭಾವನೆಯನ್ನು ಕಣ್ಣಿನಲ್ಲಿ ನೀರನ್ನು ತರಿಸುತ್ತೇನೆ. ಶಾಲೆ ಎಂದ ತಕ್ಷಣ ನೆನಪಿಗೆ ಬರುವುದು ಶಿಕ್ಷಕರು. ಶಿಕ್ಷಕರ ಬಗ್ಗೆ ಅಬ್ದುಲ್ ಕಲಾಂ ಅವರು ಒಂದು ಮಾತನ್ನು ಹೇಳುತ್ತಾರೆ, ಒಂದು ದೇಶ ಭ್ರಷ್ಟಾಚಾರ ಮುಕ್ತವಾಗಿ ಮತ್ತು ಸುಂದರ ಮನಸ್ಸಿನಂತೆ ರಾಷ್ಟ್ರವಾಗಬೇಕಾದರೆ ಪ್ರಮುಖ ಮೂರು ಸಾಮಾಜಿಕ ಸದಸ್ಯರು ಬದಲಾವಣೆಯನ್ನು ತರಬಹುದು ಎಂದು ನಾನು ಬಲವಾಗಿ ಭಾವಿಸುತ್ತೇನೆ. ಅವರು ತಂದೆ, ತಾಯಿ ಮತ್ತು ಶಿಕ್ಷಕರು. ಬದುಕಿಗೆ ದಾರಿ ತೋರಿಸುವ ಗುರುಗಳೇ ನೀವು, ಜ್ಞಾನನ ಬೆಳಕು ಹರಿಸುವ ಜ್ಞಾನಿಗಳು ನೀವು, ನನ್ನ ವ್ಯಕ್ತಿತ್ವವನ್ನು ರೂಪಿಸುವ ಶಿಕ್ಷಕರು ನೀವು. ನಮ್ಮನ್ನು ನಾನು ನನ್ನ ಕೊನೆಯವರೆಗೂ ಮರೆಯಲು ಸಾಧ್ಯವಿಲ್ಲ. ನಮ್ಮ ಶಿಕ್ಷಕರು ನಮ್ಮ ಮೇಲೆ ಉತ್ತಮ ಪ್ರಭಾವವನ್ನು ಬೀರುತ್ತಾರೆ. ನಾವು ತಪ್ಪು ಮಾಡಿದಾಗ ನಮ್ಮ ಶಿಕ್ಷಕರು ನಮಗೆ ಪಾಠ ಕಲಿಸುತ್ತಾರೆ, ನಮ್ಮ ತಪ್ಪಿನ ಅರಿವು ಸಹ ನಮಗೆ ಮಾಡುತ್ತಾರೆ. ಶಿಕ್ಷಕರು ಗುರು ಎಂದು ಪರಿಗಣಿಸಲಾಗುತ್ತಿದೆ. ನಮ್ಮ ಶಿಕ್ಷಕರು ನಮಗೆ ಯಾವಾಗಲೂ ಒಳ್ಳೆಯ ಗುಣಗಳನ್ನು ಹೇಳಿಕೊಟ್ಟಿದ್ದಾರೆ. ಶಿಕ್ಷಕರು ನಮಗೆ ಕಪಾಳ ಮೋಕ್ಷವನ್ನು ಮಾಡುತ್ತಾರೆ.
ಶಿಕ್ಷೆ ನೀಡುತ್ತಾರೆ, ಆದರೆ ಅವರು ಏನು ಮಾಡಿದರೂ ನಮಗಾಗಿ ಮಾಡುತ್ತಾರೆ. ಅದರಿಂದ ಶಿಕ್ಷಕರೆಂದರೆ ಎರಡನೇ ತಾಯಿದಂತೆ. ಶಿಕ್ಷಕರಿಲ್ಲದೆ ಯಾವ ವಿದ್ಯಾರ್ಥಿಗಳನ್ನು ತಮ್ಮ ಜೀವನದಲ್ಲಿ ಸಾಮಾಜಿಕವಾಗಿ ಮತ್ತು ಬೌದ್ಧಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ. ಕಾಗುಣಿತ ತಪ್ಪಾಯಿತು ಅಂತೂ 10 ಸಾರಿ ಅದನ್ನೇ ಬರೆಸುವ ಅಕ್ಷರ ದುಂಡಾಗುವಂತೆ ಮಾಡಿದ ಕನ್ನಡ ಮತ್ತು ಹಿಂದಿ ಶಿಕ್ಷಕರಿಗೆ ನನ್ನ ವಂದನೆಗಳು. ನಮ್ಮ ಭಾಷೆಯನ್ನು ಪ್ರೀತಿಸುವ, ಬೇರೆ ಭಾಷೆಯನ್ನು ಗೌರವಿಸು ಎಂದು ಹೇಳಿಕೊಟ್ಟ ನಮ್ಮ ಇಂಗ್ಲಿಷ್ ಗುರುಗಳಿಗೆ ನನ್ನ ವಂದನೆಗಳು. ಕಳೆದು ಹೋಗಿದ್ದಕ್ಕೆ ಕೊರಗಬೇಡ, ಗುಣಿಸುವಾಗ ಮರೆಯಬೇಡ ಎಂದು ತಿಳಿ ಹೇಳಿಕೊಟ್ಟಿರುವ ಗಣಿತ ಗುರುಗಳಿಗೆ ನನ್ನ ವಂದನೆಗಳು. ಇತಿಹಾಸವನ್ನು ತಿಳಿಯುವುದನ್ನು ಇತಿಹಾಸವನ್ನು ಸೃಷ್ಟಿಸಲಾರ ಮಕ್ಕಳಿಗೆ ಎಂದು ತಿಳುವಳಿಕೆ ನೀಡಿರುವ ಸಮಾಜ ಶಿಕ್ಷಕರಿಗೆ ನನ್ನ ವಂದನೆಗಳು. ಮೇಲೆ ಏರಿದು ಕೆಳಗೆ ಇಳಿಯಲೇಬೇಕು, ಇದು ಗುರುತ್ವಾಕರ್ಷಣೆ ಅಷ್ಟೇ ಅಲ್ಲ, ಜೀವನದ ನಿಯಮ ಹೌದು ಎಂದು ಬುದ್ಧಿ ಹೇಳಿದ ವಿಜ್ಞಾನ ಗುರುಗಳಿಗೆ ನನ್ನ ವಂದನೆಗಳು. ಶಾಲೆಯಿಂದ ಬಿಡುಗಡೆಯ ಬಗ್ಗೆ ನೆನಪಿಸಿಕೊಂಡರೆ ಎಂದೆಂದಿಗೂ ಇಲ್ಲದ ಅಳು ಬಂತು, ಆದರೆ ಇಂದಿಷ್ಟು ಖುಷಿಯನ್ನು ಇತ್ತು. ಅದರಿಂದ ಈ ಶಾಲೆಯಲ್ಲಿ ಉತ್ತಮ ಅವಕಾಶ ನೀಡಿರುವ ಮುಕ್ತವಾಗಿ ಮಾತನಾಡಲು ಧೈರ್ಯ ಬಂತು.
ಎಲ್ಲ ವಿದ್ಯಾರ್ಥಿಗಳೇ, ಬಹಳ ಇಲ್ಲಿಯವರೆಗೆ ಮೂವರ ಅನಿಸಿಕೆಗಳನ್ನು ಕೇಳಿದ್ರಿ. ಬಹಳ ಚೆನ್ನಾಗಿ ಎಲ್ಲರೂ ಹೇಳಿದರು. ನಮ್ಮ ಶ್ವೇತಾ ಗೋಪಿಚಂದ್ ಇವಳು ನಮ್ಮ ಪರಮ ಪೂಜ್ಯರ ಹೊಲ ಇರ್ತಕ್ಕಂತಹ ಟೇಕಣಿ ತಾಂಡದವಳು. ನಮಗೆ ಬಹಳ ಖುಷಿ ಆಗ್ತದೆ, ಹೆಮ್ಮೆ ಆಗ್ತದೆ. ಅವರು ಈ ಶಾಲೆಗೆ ಬಂದಾಗ ಬಳ್ಳಿಗಳ ಕಲ್ಪನೆನೇ ಇರಲಿಲ್ಲ. ಅವರು 10ನೇ ತರಗತಿಯಲ್ಲಿ ಸುಮಾರು 4 ವಿದ್ಯಾರ್ಥಿಗಳು ಈ ವರ್ಷ ಅಭ್ಯಾಸ ಮಾಡ್ತಾ ಇದ್ದಾರೆ. ಸಂತೋಷ ಏನು ಅಂದರೆ, ಎಲ್ಲ ವಿದ್ಯಾರ್ಥಿನಿಯರು ಮೂವರಿದ್ದಾರೆ, ಒಬ್ಬ ವಿದ್ಯಾರ್ಥಿ ಇದ್ದಾನೆ. ಎಲ್ಲರೂ ಒಳ್ಳೆ ಅಂಕ ತಗೊಂಡು ಉತ್ತೀರ್ಣರಾಗ್ತಾರೆ. ಮೊಟ್ಟ ಮೊದಲ ಬಾರಿಗೆ ವೇದಿಕೆಗೆ ಮೆದ್ದು ಪರಮಪೂಜ್ಯರ ಸಮ್ಮುಖದಲ್ಲಿ ಮಾತಾಡಿದ್ದೇ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಎಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅಭಿನಂದಿಸಬೇಕು. ಈ ಮುಂದಿನ ಹೆಸರನ್ನು ಹೇಳಬಹುದು.
ಸಂಗಮೇಶ್ ವೈದ್ಯನಾಥ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರಪ್ರಥಮ ಬಾರಿಗೆ ವಿಶ್ವಗುರು ಬಸವಣ್ಣದೇವರಿಗೆ ಎನ್ನ ಹೃದಯ ಕಮಲದಲ್ಲಿ ಧ್ಯಾನಿಸುತ್ತಾ ಹಾಗೂ ಈ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಗುರುಬಸವ ಪಟ್ಟದೇವರಿಗೆ ಹಣೆ ಬಡಿದು ಎಲ್ಲ ಪೂಜ್ಯರಿಗೆ ನನ್ನ ಹಣೆ ಬಡಿದು, ನಾನು ಈ ಶಾಲೆಗೆ LKGಯಿಂದ 10ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ನಮ್ಮ ತಂದೆ ಹೆಸರು ವೈಜನಾಥ್. ನಮ್ಮ ಪಪ್ಪ ಈ ಊರಿಗೆ 20 ವರ್ಷ ಹಿಂದೆ ಬಂದಿದ್ದರು. ಆವಾಗ ನಮ್ಮ ಪಪ್ಪ ಅವರು ಅಪ್ಪವರ ಆಸ್ಥಾನದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದರು. ಅಪ್ಪವರ ಮಾರ್ಗದರ್ಶನದಲ್ಲಿ ನಾನು, ನಮ್ಮ ಅಣ್ಣ, ನನ್ನ ಹೆಸರು ಸಂಗಮೇಶ್, ನಮ್ಮ ಅಣ್ಣನ ಹೆಸರು ಚನ್ನಬಸವ, ನಾವಿಬ್ಬರು LKGಯಿಂದ ಫೀಸ್ ಇಲ್ಲದೆ ನಿಶುಲ್ಕವಾಗಿ 10ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದ್ದೇವೆ. ನಮ್ಮ ಅಣ್ಣ ಇವಾಗ ಡಿಗ್ರಿ ತರಗತಿಯಲ್ಲಿ ಓದುತ್ತಿದ್ದಾನೆ. ಅದು ಸಂಭವಿಸಿದ್ದು ಪೂಜ್ಯರ ಮಾರ್ಗದರ್ಶನದಿಂದ ಮಾತ್ರ. ನಾನು ಈ ನಂಬಿಕೆ ಕೊಡ್ತೇನೆಂದರೆ ಉತ್ತಮ ಅಂಕ ಪಡೆದು ಈ ಶಾಲೆಗೆ ಒಂದು ಗೌರವಿಸುತ್ತೇನೆ ಎಂದು ಎರಡು ಮಾತಾಡಿ ನನ್ನ ಮಾತನ್ನು ಮುಗಿಸುತ್ತೇನೆ.
ಸಂಗಮೇಶ್ ವೈದ್ಯನಾಥ್ ಅವರಿಗೆ ಧನ್ಯವಾದ. ಈಗ ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು.